ಕೊಡುತ್ತಾನೆ ಅಂತಕ್ಕಂಥ ಮಾತನ್ನ ಅದು ಅಂಬೇಡ್ಕರ್ ಅವರಿಗೆ ಅವಹೇಳನಕಾರಿ ಮಾತನಾಡ್ತಾರೆ. ಒಂದು ತಿಳ್ಕೋಬೇಕು ಅಮಿತ್ ಶಾ, ಇಲ್ಲಿರ್ತಕ್ಕಂಥ ಯಾರೂ ಕೂಡ ರಾಮನಿಂದ ಹಾಗೂ ನಿನ್ನ ಶ್ರೀಕೃಷ್ಣನಿಂದ ಬಂದಿರತಕ್ಕಂಥ ವ್ಯಕ್ತಿಗಳಲ್ಲ. ಇಲ್ಲಿ ಏನ್ ನಿಂತ್ಕೊಂಡು ಮಾತಾಡ್ತಾ ಇದ್ದೀವಿ ಅಂತಂದ್ರೆ ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಆಗಿರ್ಬೋದು ಮಾತಾಡ್ತಕ್ಕಂಥ ಹಕ್ಕು ಪಡೆದಿದೆ ಅಂತಕ್ಕಂಥ ನಮ್ಮ ಅಪ್ಪ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಒಂದು ಸಂವಿಧಾನದಿಂದ ತಿಳ್ಕೋಬೇಕು. ನೀನು ಕೂಡ ಒಬ್ಬ ಚಹಾ ಮಾಡ್ತಕ್ಕಂಥ ವ್ಯಕ್ತಿ ಈ ದೇಶದ ಪ್ರಧಾನಿ ಆಗ್ತಾನೆ, ಒಬ್ಬ ಗುಂಡ ಈ ದೇಶದ ರಾಷ್ಟ್ರ ರಾಷ್ಟ್ರದ ಒಂದು ಗೃಹ ಸಚಿವ ಆಗ್ತಾನೆ, ಬುಡಕಟ್ಟು ಜನಾಂಗದಿರ್ತಕ್ಕಂಥ ಒಬ್ಬ ಮಹಿಳೆ ಈ ದೇಶದ ರಾಷ್ಟ್ರಪತಿ ಆಗ್ತಾರೆ ಅಂತಂದ್ರೆ ಅದು ನಿನ್ನ ರಾಮನಿಂದ ಅಲ್ಲ, ನಿನ್ನ ಕೃಷ್ಣನಿಂದ ಅಲ್ಲ, ಅದು ನಮಗೆ ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದಿಂದ ಮಾತ್ರ ಸಾಧ್ಯ. ನೀನು ಪದೇ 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 ಅಂಬೇಡ್ಕರ್ ಬಗ್ಗೆ, ಸಂವಿಧಾನದ ಬಗ್ಗೆ ಅವಹೇಳನಕಾರಿ ಭಾಷಣ ಮಾಡ್ತಾ ಇದ್ದೀರಾ. ಬಿಜೆಪಿ ಆಗಿರ್ಬೋದು, ಮನೋವಾದಿಗಳಾಗಿರ್ಬೋದು, ನಿಮ್ಗೆಲ್ಲರಿಗೂ ಒಂದು ಎಚ್ಚರಿಕೆ ಹೇಳ್ತೀವಿ. ಇಲ್ಲಿರ್ತಕ್ಕಂಥ ಎಲ್ಲಾ ದಲಿತರು ದ್ಯಾಮವ್ವ ದುರ್ಗವ್ವನ ಜಾತ್ರೆಯ ಮುಂದ ಮೂವತ್ತು ಕ್ವಿಂಟಲ್ ಇರ್ತಕ್ಕಂಥ ಕ್ವಾಣನ ಹತ್ತೇ ಹತ್ತು ನಿಮಿಷದಲ್ಲಿ ಮೂಳೆ ಬೇರೆ ಚರ್ಮ ಬೇರೆ ಮಾಡ್ತಕ್ಕಂಥ ವ್ಯಕ್ತಿ ನಾವು. ನೀನಿರೋದು ಕೇವಲ ನಲವತ್ತೇ ಕೆಜಿ ಮಗನೇ, ನಿನ್ನನ್ನ ಬಯಸಿ ಮೂಳೆ ಬೇರೆ ಚರ್ಮ ಬೇರೆ ಮಾಡೋ ತಡ ಆಗಂಗಿಲ್ಲ. ಇಲ್ಲಿರ್ತಕ್ಕಂಥ ಪ್ರತಿಯೊಬ್ರು ಕೂಡ ಸಿಂಹದಂಗೆ ಬೈ ಬಿದ್ರೆ ನೀನು ಗಡೀಪಾರಲ್ಲ, ಈ ದೇಶನ ಬಿಟ್ಟು ತೊಲಬೇಕಾಗತ್ತೆ. ದಯಮಾಡಿ ಮುಂದೆ ಮಾತಾಡ್ಬೇಕಾದ್ರೆ ಎಚ್ಚರಿಕೆಯನ್ನ ಮಾತಾಡ್ಬೇಕು. ಅದೇ ರೀತಿಯಲ್ಲಿ ಅಂಬೇಡ್ಕರ್ ಅವರ ಬಗ್ಗೆ ಆಗ್ಲಿ, ಸಂವಿಧಾನ ಬಗ್ಗೆ ಆಗ್ಲಿ ಬೇರೆ ಬೇರೆ ರೀತಿಯಲ್ಲಿ ನೋಡ್ತಾ ಇದ್ದೀವಿ. ಮೊನ್ನೆನೆ ಕೂಡ ಯಾರ ನಮ್ಮ ಉಡುಪಿಯ ಪೇಜಾವರ ಶ್ರೀಯವರ ಪುತ್ರ ಅಪ್ಪನ ಕೈಲಿ ಏನೂ ಕಿಸಕ್ಕಾಗ್ಲಿಲ್ಲ ಅಂದ್ರೂ ಕೂಡ ಮಗ ಕಿಸಿತಾನಂತೆ. ಅವರಿಗೆ ಅವರನ್ನ ಗೌರವಿಸುವ ಸಂವಿಧಾನ ಬೇಕಂತೆ. ಅಂದ್ರೆ ಈಗ ಇರ್ತಕ್ಕಂಥ ಸಂವಿಧಾನ ಹೆಂಗಿದೆ ಅಂತಂದ್ರೆ ಬಡವರ ಪರವಾಗಿ ಶ್ರೀಮಂತರ ಪರವಾಗಿಲ್ಲ, ಎಲ್ಲರೂ ಸಮಾನವಾಗಿರ್ಬೇಕು. ದಲಿತರು, ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು ಎಲ್ಲವೂ ಕೂಡ ಈ ದೇಶದ ಒಬ್ಬ ಅವರಿಗೆ ನಾವು ಇದ್ರ ಮೂಲಕ ಎಚ್ಚರಿಕೆಯನ್ನ ಕೊಡ್ತೀವಿ. ನಿಮಗೇನಾದ್ರೂ ಮುಂದಿನ ದಿನಮಾನಗಳಲ್ಲಿ ದೇಶದಲ್ಲಿ ಗೌರವವಾಗಿ ಬದುಕಬೇಕು, ಗೌರವದಿಂದ ಬಾಳ್ಬೇಕು ಅಂತಂದ್ರೆ ನಿಮ್ಮಲ್ಲಿರ್ತಕ್ಕಂಥ ಗುಂಡಾ ಅಮಿತ್ ಶಾವನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಯ ಮುಂದೆ ಮಂಡಿ ಊರಿ ಕ್ಷಮಾಪಣೆ ಕೇಳಬೇಕು. ಅದು ಬಹಿರಂಗವಾಗಿ ಎಲ್ಲಾ ಟಿವಿ ಮಾಧ್ಯಮದಾಗಿರ್ಬೋದು, ಇಲ್ಲಿರ್ತಕ್ಕಂಥ ಎಲ್ಲಾ ಪತ್ರಿಕಾ ಮಾಧ್ಯಮದವರು ಕೂಡ ಅವ್ರನ್ನ ಕರೆಸಿ ಅವರನ್ನ ಮಂಡಿ ಊರಿ ಕ್ಷಮಾಪಣೆ ಕೇಳದೆ ಹೋದ್ರೆ ಮುಂದಿನ ದಿನಮಾನಗಳಲ್ಲಿ ಮನಿ ಹೊಕ್ಕು ನುಗ್ಗು ಹಿಡಿತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ ನನ್ನ ಎರಡು ಮಾತುಗಳನ್ನ ವಿರಾಮ ನೀಡ್ತೀನಿ. ಜೈ ಭೀಮ್, ಜೈ ಅಂಬೇಡ್ಕರ್.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.